ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಒಂದು ಮುಖ್ಯವಾದ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ತುಂಬ ಜನಕ್ಕೆ ಉಪಯುಕ್ತ ಆಗುತ್ತೆ. ಯಾಕಂದರೆ ಈಗಿನ ಮಿಡಿಲ್ ಕ್ಲಾಸ್ ಆಗಿರಲಿ, ಲೋಯರ್ ಮಿಡಿಲ್ ಕ್ಲಾಸ್ ಆಗಿರಲಿ, ಮತ್ತು ಅವರಿಗೆ ಬಂದಿರುವಂತಹ ಆದಾಯ ನೋಡಿಕೊಂಡ್ರೆ, ಖರ್ಚು ನೋಡಿಕೊಂಡ್ರೆ ತುಂಬ ಏರ್ಪೇರುಗಳಾಗ್ತಾ ಇದೆ. ಯಾಕಂದರೆ ಹೊರಗಡೆ ನೋಡ್ತಾ ಇರುವಂತಹ ರೇಟ್ಗಳು ನೋಡಿದ್ರೆ, ಇಲ್ಲ ಸ್ಕೂಲ್ ಫೀಸ್ಗಳು, ಮನೆ ಬಾಡಿಗೆಗಳು, ಅದಾಗಿ ಒಂದು ಸೈಟು ಒಂದು ಮನೆಯೋ ತಗೊಂಡ್ರೆ ಅದ್ರದ್ದೊಂದು ದೊಡ್ಡ ಸಾಲ ಆಗುತ್ತೆ. ಸಾಲ ಯಾಕೆ ಸಾಲದ ಸಮಸ್ಯೆ ಅನ್ನೋದು ಈಗಿನ ಮಿಡಲ್ ಕ್ಲಾಸ್ ಜನಕ್ಕೆ ತುಂಬ ದೊಡ್ಡ ತಲೆನೋವಾಗಿದೆ. ಸಾಲ ಫೋನ್ ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣ ಬರೋದೇ, ಸಾರ್ ಪರ್ಸನಲ್ ಲೋನ್ ಬೇಕಾ ನಿಮಗೆ, ಕ್ರೆಡಿಟ್ ಕಾರ್ಡ್ ಬೇಕಾ, ಹೋಗಿ ನಿಂತ್ಕೊಂಡಿರುವಂತಹ ಜನರು ಮತ್ತೊಂದು ಕಡೆ ಹೋಗಿ ಲೋನ್ ತಗೊಂಡ್ಬಿಟ್ಟು ಆ ಸಾಲ ತೀರ್ಸಕ್ಕಾಗಲ್ಲ. ಅತ್ಯವಸರ ಪರಿಸ್ಥಿತಿಗಳಲ್ಲಿ ನಾವು ಬೇರೆಯವ್ರ ಕಡೆ ಸಾಲ ತಗೊಂಡಿರ್ತೀವಿ, ಅದ್ರದ್ದೊಂದು ಸಾಲ ತೀರ್ತಾ ಇಲ್ಲ, ಬಂದಿರುವಂತಹ ಆದಾಯ ಖರ್ಚುಗಳನ್ನು ಮೀರ್ತಾ ಇಲ್ಲ, ಏನು ಮಾಡೋಕ್ಕಾಗುತ್ತೆ? ಸಾಲಗಳನ್ನು ತೀರಿಸೋ ಉಪಾಯನೇ ಇಲ್ವಾ? ಅದಕ್ಕೋಸ್ಕರನೇ ನಾನು ನಿಮ್ಮ ನಮ್ಮ ವೀಕ್ಷಕರಿಗೋಸ್ಕರ ಪ್ರತ್ಯೇಕವಾಗಿ ಸಾಲವನ್ನು ಸುಲಭವಾಗಿ ತೀರಿಸಲು ಒಂದು ಉಪಯುಕ್ತ ಮಾಹಿತಿ ನಿಮಗೆ ಕೊಡಲಿಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೇನೆ. ನಾವು ಈಗ ಹೇಳ್ತಾ ಇರುವಂತಹ ಈ ಪರಿಹಾರ ನಿಮಗೆ ಕಣ್ ಹಂಡ್ರೆಡ್ ಪರ್ಸೆಂಟ್ ನಾವು ನಂಬ್ತೀವಿ, ನಾವು ಫಾಲೋ ಮಾಡ್ತೀವಿ ಅಂದರೆ ಮಾತ್ರ ಕೇಳಿ ಇದನ್ನು ಫಾಲೋ ಮಾಡಿ ಆಚರಣೆ ಮಾಡಿ. ಇದು ಯಾವುದೇ ಒಂದು ಮ್ಯಾಜಿಕ್ ಅಲ್ಲ, ಯಾವುದೇ ಒಂದಂತಹ ಮೂಢನಂಬಿಕೆ ಅಲ್ಲ, ಮೂಢತ್ವ ಅಲ್ಲ. ನಮಗೆ ದೈವಿಕವಾಗಿ ನಮಗೆ ಪುರಾಣ ಇತಿಹಾಸಗಳಲ್ಲಿ ಬಂದಿಂದಿರುವಂತಹ ಒಂದು ಪರಿಹಾರವಾಗಿರುತ್ತೆ. ಈ ಪರಿಹಾರದ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಒಂದು ಕಥೆಯೇ ಇದೆ. ಆ ಕತೆ ಪುಟ್ಟ ಕತೆ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಒಂದು ಹಳ್ಳಿಯಲ್ಲಿ ಒಂದು ಬ್ರಾಹ್ಮಣ ಕುಟುಂಬ ನಿವಾಸ ಮಾಡ್ತಾ ಇರುತ್ತೆ. ಅವರ ತಂದೆ ತ ಮತ್ತೆ ಅವರ ತಾತಂದಿರು ಮಾಡಿರುವಂತಹ ಸಾಲಗಳು, ಊರು ಆ ಊರಲ್ಲಿ ಮಾಡಿರುವಂತಹ ಸಾಲಗಳು ತುಂಬ ಸಾಲ ಮಾಡ್ಕೊಂಡಿರ್ತಾರೆ. ಪ್ರತಿಯೊಬ್ಬರು ಇವ ಇವ್ರನ್ನ ಕೇಳ್ತಾನೆ ಇರ್ತಾರೆ, ನಾಳೆ ಕೊಡ್ತೀನಿ, ಮತ್ತೆ ಕೊಡ್ತೀನಿ, ಮುಂದಿನ ವಾರ ಕೊಡ್ತೀನಿ. ಎಲ್ಲಿಂದ ತರ್ತಾರೆ ಆ ಬಡ ಬ್ರಾಹ್ಮಣ? ಮಾಡೋ ಸಾಲ ತೀರ್ಸೋ ಸೌಲಭ್ಯನೇ, ಸಾಲ ತೀರಿಸುವಂತಹ ಅವಕಾಶನೇ ಆ ಬಡ ಬ್ರಾಹ್ಮಣ ಕುಟುಂಬಕ್ಕೆ ಸಿಗದಿರಲ್ಲ. ಅಂತಹ ಸಮಯದಲ್ಲಿ ಸಾಲ ಕೊಟ್ಟಿರುವಂತಹ ಗ್ರಾಮಸ್ಥರು, ನಾವು ಒಬ್ಬೊಬ್ಬರು ಹೋದರೆ ಏನೋ ಒಂದು ಕಾರಣ ಹೇಳ್ಬಿಟ್ಟು ಸುತ್ತಿಸ್ತಾ ಇದ್ದಾರೆ, ನಾವೀಗ ಎಲ್ಲ ಒಟ್ಟಾಗಿ ಹೋಗ್ಬಿಟ್ಟು ಸಾಲ ವಸೂಲಿ ಮಾಡೋಣ ಅಂತ ಹೇಳ್ಬಿಟ್ಟು ಆ ಊರಿನ ಮಕ್ ಮುಖಂಡರು, ಸಾಲ ಕೊಟ್ಟಿದವರು ಎಲ್ಲ ಸೇರಿ ಆ ಬ್ರಾಹ್ಮಣನ ಮನೆಗೆ ಹೋಗ್ತಾರೆ. ಹೋಗಿ ಕುತ್ಕೊಳ್ತಾರೆ. ಆ ಬ್ರಾಹ್ಮಣ ಒಳಗೆ ದೇವರ ಪೂಜೆ ಮಾಡ್ತಾ ಆ ದೇವಿಯನ್ನ ಆರಾಧಿಸ್ತಾ ಸ್ತೋತ್ರವನ್ನು ಹೇಳ್ತಾ ಕುತ್ಕೊಂಡಿರ್ತಾನೆ. ಅವರ ಪತ್ನಿ ಬಂದು ಹೊರಗಡೆ ಬಂದು ನೀವು ಬಂದಿರುವ ಕಾರಣ ಏನು ಅಂತ ತಿಳ್ಕೊಳ್ತಾರೆ. ನೋಡಮ್ಮ, ನಿಮ್ಮ ಯಜಮಾನರು ತುಂಬಾ ದಿನ ಆಯ್ತು ಸಾಲ ತಗೊಂಡು, ಅವ್ರನ್ನ ಸ್ವಲ್ಪ ಕರೀರಿ, ಯಾವಾಗ ನೀವು ವಾಪಸ್ ಮಾಡ್ತೀರಾ? ಪ್ರತಿದಿನ ಏನೋ ಒಂದು ಕಾರಣ ಹೇಳ್ಕೊಟ್ಟು ನೀವು ವಾಪಸ್ ಕಳಿಸ್ತಾ ಇದ್ದೀರಾ, ಇವತ್ತು ಆ ಥರ ನಡೆಯಂಗಿಲ್ಲ, ನಾವೆಲ್ಲರೂ ಸೇರಿ ಬಂದಿದ್ದೀವಿ, ಇವತ್ತು ಯಾವುದೋ ಒಂದು ಪರಿಹಾರ ಪರಿಷ್ಕಾರ ಕೊಡಲೇಬೇಕು ಪಂಡಿತರು ಅಂತ ಹೇಳ್ಬಿಟ್ಟು ಅವ್ರ ಹೆಂಡ್ತಿಗೆ ಹೇಳ್ತಾರೆ. ಅವ್ರ ಹೆಂಡತಿ ಹೋಗ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಈ ಬಡ ಬ್ರಾಹ್ಮಣ ಬಂದು ಲಲಿತಾದೇವಿನ ಉಪಾಸನೆ ಮಾಡ್ತಾ ಲಲಿತಾದೇವಿ ಅಷ್ಟೋತ್ತರ ಓದ್ತಾ ಇರ್ತಾನೆ. ಓದ್ತಾ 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 ಒಂದು ನಾಮ ಹೇಳ್ತಾನೆ, ಓಂ ಅಪರ್ಣಾಯೈ ನಮಃ ಅಂತ ಹೇಳ್ತಾನೆ. ಅವಾಗ ಹೆಂಡತಿ ಹೋಗ್ಬಿಟ್ಟು, ರೀ ಹೊರಗಡೆ ಜನ ಬಂದು ಕುತ್ಕೊಂಡಿದ್ದಾರೆ, ಸಾಲ ತೀರಿಸ್ಬೇಕು ಅಂತ ಹೇಳ್ತಾ, ಆಗ ಬಡ ಬ್ರಾಹ್ಮಣ ಮನಸ್ಸಲ್ಲಿ, ಅಮ್ಮ ಲಲಿತಾದೇವಿ ತ್ರಿಪುರ ಸುಂದರಿ, ನೀವು ನೀವು ನಿನ್ನ ಪ್ರತಿದಿನ ಆರಾಧನೆ ಮಾಡ್ತಾ ಇದ್ದೀನಿ, ನಿನ್ನ ಸಹಸ್ರ ಅಷ್ಟೋತ್ತರ ನಾಮಗಳಿಂದ ನಿನ್ನನ್ನು ಪೂಜಿಸ್ತಾ ಇದ್ದೀನಿ, ಯಾಕಮ್ಮ ಈ ಥರ ನನಗೆ ಯಾವುದಾದ್ರೂ ಸಾಲ ತೀರಿಸುವಂತಹ ಒಂದು ಮಾರ್ಗ ತೋರಿಸು ಅಂತ ಹೇಳ್ಬಿಟ್ಟು ಆ ಬಡಬ್ರಾಹ್ಮಣ ಮನಸ್ಸಿನಲ್ಲಿ ಆ ದೇವಿಯನ್ನು ಕುರಿತು ಬೇಡ್ಕೊಳ್ತಾ ಇರ್ತಾನೆ. ಪೂಜೆಗಳೆಲ್ಲ ಪೂಜಾ ಪುನಸ್ಕಾರ ಮುಗಿಸ್ಕೊಂಡು ಹೊರಗಡೆ ಬಂದು ನಮಸ್ಕಾರ ಎಲ್ಲರಿಗೂ ಕೇಳ್ಬಿಟ್ಟು, ಕೇಳಿದ ತಕ್ಷಣ ಕೊಡ್ ನಿಮ್ಮ ಸಾಲದ ಬಗ್ಗೆನೇ ಹೇಳಬೇಕು ಅನ್ಕೊಂಡೆ ಅನ್ನೋಷ್ಟರಲ್ಲಿ ಊರೆಲ್ಲ ಜನರು ಹೇಳ್ತಾರೆ, ತುಂಬಾ ಉಪಕಾರ ಆಯಿತು, ನೀವು ನಮ್ಗೆ ಕೊಡಬೇಕಾಗಿರೋ ಸಾಲ ಎಲ್ಲ ನೀವು ತೀರಿಸ್ಬಿಟ್ರಿ ಅಂತ ಹೇಳ್ತಾನೆ. ನಾನು ನಿಮ್ಮ ಸಾಲ ಯಾವಾಗ ತಗೋ ಯಾವಾಗ ನಿಮಗೆ ಮರುಪಾವತಿ ಮಾಡಿದೆ, ನಾನು ಒಳಗಡೆ ಪೂಜೆಯಲ್ಲಿ ಕೂತ್ಕೊಂಡಿದ್ದೆ ಅಂತ ಹೇಳ್ತಾನೆ. ಇಲ್ಲ, ನಿಮ್ಮ ಚಿಕ್ಕ ಮಗು ಸುಂದರವಾದಂತಹ ಮುಖ ಉಳ್ಳವಳು, ನೋಡಿದ ತಕ್ಷಣ ಒಂದು ದೈವ ಕಳೆ ಹುಟ್ಟಿ ಬರುವಂತಹ ಒಂದು ಪುಟ್ಟ ಮಗು ಬಂದು ನಮ್ಮ ತಂದೆಯವರು ನಿಮಗೆ ಕೊಡಬೇಕಾಗಿರುವ ಹಣವನ್ನು ಈಗ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರಿಗೂ ಕೊಟ್ಬಿಟ್ಟು ಈಗ ಒಳಗಡೆ ಹೋದ್ಲು, ಒಂದು ಒಂದು ಸಾರಿ ಕರೀರಿ, ಆ ಮುಖವನ್ನ, ಆ ಚಿಕ್ ಆ ಪುಟ್ಟ ಮಗುವನ್ನು ಮುಖವನ್ನು ಮತ್ತೊಂದು ಸಾರಿ ನೋಡ್ಬೇಕು ಅಂತ ಹೇಳ್ತಾರೆ. ಬ್ರಾಹ್ಮಣ ಊರಿ ಜನರಿಗೆ ಹೇಳ್ತಾರೆ, ನನಗೂ ನನಗೆ ಸಂತಾನ ಇಲ್ಲ ಅಂತ ಹೇಳ್ತಾರೆ. ಆಗ ಯಾಕೆ ಆ ಥರ ಹೇಳ್ತೀರಾ, ಈಗಲೇ ಈಗಲೇ ಬಂದು ಹೋದ್ರು, ಒಳಗಡೆ ಹೋದ್ರು, ಕರೀರಿ ಅಂತ ಹೇಳ್ತಾರೆ. ಆಗ ಅರ್ಥ ಆಗುತ್ತೆ ಬ್ರಾಹ್ಮಣನಿಗೆ, ನಾನು ದೇವಿ ಉಪಾಸನ ಮಾಡ್ತಾ ಇದ್ದೆ, ಆ ದೇವಿನ ನಾನು ಬೇಡ್ಕೊಳ್ತಾ ಇದ್ದೆ, ಆ ದೇವಿಯೇ ಆ ಮಗು ರೂಪದಲ್ಲಿ ಬಂದು ನಿಮ್ಮ ನಾನು ನಾನು ಕೊಡಬೇಕಾಗಿರುವಂತಹ ಸಾಲ ಸಾಲ ಎಲ್ಲ ನಿಮಗೆ ಚುಕ್ತ ಮಾಡಿದ್ದಾರೆ, ನಿಮಗೆಲ್ಲ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಕೂತ್ಬಿಡ್ತಾನೆ. ಅಯ್ಯೋ, ಸಾಕ್ಷಾತ್ ಆ ಪರಮೇಶ್ವರಿಯ ಲಲಿತಾದೇವಿಯ ದರ್ಶನ ನಿಮ್ಗಾಯ್ತು, ನೀವು ಎಷ್ಟ ಪುಣ್ಯವಂತರು ಅಂತ ಹೇಳ್ತಾರೆ. ನೋಡಿದೀರಾ, ಆ ದೇವಿಗೆ ಅಷ್ಟೊಂದು ಮಹತ್ವವಿದೆ.
ಆ ದೇವಿಯ ಆರಾಧನೆ ಮಾಡೋದು, ಅಮ್ಮನವರ ಆರಾಧನೆ ಮಾಡೋದು ಈ ಸಾಲ ಬಾಧೆಗಳಿಂದ, ಈ ಸಾಲದ ಸಮಸ್ಯೆಗಳಿಂದ ನೀವು ಪರಿಹಾರ ಮಾಡಿಕೊಳ್ಳಕ್ಕೆ ಒಂದು ಪರಿಶಿಷ್ಟವಾದ ಉಪಾಯವನ್ನು ಆವತ್ತಿನಿಂದ ಈ ಥರ ಪರಿಹಾರವನ್ನು ಹೇಳ್ಕೊಡ್ತಾರೆ. ಯಾವ ಥರ ಪರಿಹಾರ ಅನ್ನೋದು ನಾನು ಹೇಳ್ತೀನಿ. ಈ ಮಂಗಳವಾರಕ್ಕೆ ವಿಶಿಷ್ಟವಾದ ವೈಶಿಷ್ಟ್ಯವು ಹೊಂದಿದೆ. ಈ ಮಂಗಳವಾರ ಅನ್ನುವುದರಲ್ಲಿ ನಮ್ಮ ಜನರು ತುಂಬ ಜನ ಯಾರಿಗೆ ದುಡ್ಡು ಕೊಡಲ್ಲ, ಹೆಣ್ಮಕ್ಳನ್ನ ಹೊರಗಡೆ ಗಂಡನ ಮನೆಗೆ ಅತ್ತೆ ಮನೆಗೆ ಕಳಿಸಲ್ಲ, ಮತ್ತೆ ಮನೆಯಲ್ಲಿರುವ ಯಾವ ವಸ್ತುವನ್ನು ಬೇರೆಯವರಿಗೆ ಕೊಡುವುದಕ್ಕೆ ಈ ಮಂಗಳವಾರ ದಿನದಂದು ಇಷ್ಟಪಡಲ್ಲ. ಮತ್ತೆ ಮುಖ್ಯವಾಗಿ ಈ ಮಂಗಳವಾರದ ದಿನ ಪುರುಷ ಪುರುಷರು ಕ್ಷವರ ಕರ್ಮಗಳನ್ನು, ಕಟಿಂಗನ್ನು ಮಾಡಿಸೋದು, ಶೇವಿಂಗ್ ಮಾಡಿಸೋದನ್ನು ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ ಮಂಗಳವಾರ ಮಂಗಳ ಅಂಗಾರಕನಿಗೆ, ಕುಜನಿಗೆ ಅತ್ಯಂತ ವಾರ, ಪ್ರೀತಿಯವಾದ ವಾರ. ಅಲ್ಲಿ ಕೆಂಪು ಕೆಂಪು ಕಾರಕ, ಕೆಂಪು ವರ್ಣದಲ್ಲಿರುವಂತಹ ಈ ಕುಜಗ್ರಹನು ಆವೇಶ ಜಾಸ್ತಿ. ಈ ಮಂಗಳವಾರದ ದಿನ ನೀವು ಯಾರಿಗಾದ್ರೂ ಸಾಲ ಅನ್ನುವುದು ಮರುಪಾವತಿ ಮಾಡಿದ್ರೆ, ಸೆಟಲ್ ಮಾಡಿದ್ರೆ ನಿಮಗೆ ಯಾವುದೇ ತರಹ ಸಾಲದ ಸಮಸ್ಯೆಗಳು ಇರೋಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಈ ಮಂಗಳವಾರ ದಿನ ಸಾಲವ ತೀರಿಸುವುದು ಒಂದು ಶುಭಪ್ರದ, ಇದೊಂದು ಪರಿಹಾರ ಇದೆ. ನಮಗೆ ಆದಾಯ ಬರಬೇಕಲ್ವ, ಆದಾಯ ಬಂದ್ರೇ ಸಾಲ ತೀರಿಸೋಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಆದಾಯ ಬರೋದಿಲ್ಲ. ಆದಾಯ ಬರಬೇಕು ಅಂದರೆ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನೆಲೆಸಬೇಕು. ಲಕ್ಷ್ಮೀದೇವಿ ನೆಲೆಸಬೇಕು ಏನಂದ್ರೆ ಮನೆಯಲ್ಲಿ ಸುಖ ಸಂತೋಷಗಳು ತುಂಬಿ ಹರಿತಾ ಇರಬೇಕು. ನಮ್ಮ ಮಾತಿನಲ್ಲಿ ಯಾರಾದರೂ ಚೆನ್ನಾಗಿದೆ, ಆ ಏನು ಚೆನ್ನಾಗಿದೆಯಾ ಬಿಡಪ್ಪ ಅಂತ ನೆಗೆಟಿವ್ ಆಗಿ ಮಾತಾಡೋದು. ನಕ ಮನೆಯಲ್ಲಿ ಯಾವಾಗಲೂ ನಗ್ನಗ್ತಾ ಇರಬೇಕು, ಪಾಸಿಟಿವ್ ಆಗಿ ಮಾತಾಡಬೇಕು, ಸಕಾರಾತ್ಮಕ ಶಕ್ತಿಯನ್ನು ನಾವು ಪಡಿಬೇಕು. ಅವಾಗಲೇ ನಮಗೆ ಒಳ್ಳೇದಾಗುತ್ತೆ, ಲಕ್ಷ್ಮೀದೇವಿ ನೆಲೆಸ್ತಾಳೆ. ಆ ಬ್ರಾಹ್ಮಣ ಏನ್ ಮಾಡ್ದ, ಯಾವ ಪರಿಹಾರ ಮಾಡ್ದ ಅಂತ ಲಲಿತಾ ಸಹಸ್ರನಾಮ ಪೂಜೆ ಮಾಡ್ತಾ ಒಂದು ಅದ್ಭುತವಾದ ಮಂತ್ರವನ್ನು ಹೇಳ್ತಾ ಹೇಳ್ಕೊಟ್ಟಿದ್ದಾರೆ ನಮಗೆ. ಓಂ ಅಪರ್ಣಾಯೈ ನಮಃ. ನಿಮ್ಮ ಸಾಲ ತೀರ್ಬೇಕು ಅಂದ್ರೆ ನಿಮಗೆ ಎಷ್ಟಾಗುತ್ತೋ ಅಷ್ಟು, ಒಂದು ಹತ್ತು ಸಾವಿರ ಇದೆಯಾ, ತಿಂಗಳಿಗೆ ಒಂದು ಒನ್ ತೌಸಂಡ್ ರುಪೀಸ್ ಮಂಗಳವಾರ ತೀರಿಸಿ. ಆ ಥರ ಒಂಬತ್ತು ಮಾಸಗಳು ಹತ್ತು ಸಾವಿರ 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 ರೂಪಾಯಿ ತೀರಿಸಿ. ಲಾಸ್ಟ್ ಕಂತು ಇನ್ನೊಂದು ಸಾವಿರ ಮಂಗಳವಾರ ತೀರ್ಸ್ಲಿಕ್ಕೆ ಹೋಗ್ಬೇಡಿ, ಗುರುವಾರ ತೀರಿಸಿ. ಆಗ ನಿಮಗೆ ಸಾಲ ಬಾಧೆ ಅನ್ನೋದು ಇರೋದಿಲ್ಲ. ಈ ನೀವು ಪೂಜೆ ಮಾಡುವಾಗ ನಿಮ್ಮ ಮನಸ್ಸಲ್ಲಿ ಎಷ್ಟು ಬಾರಿ ಸಾಕಾದ್ರೆ ಅಷ್ಟು ಸಾರಿ ನೀವು ಓಂ ಅಪರ್ಣಾಯೈ ನಮಃ. ಈ ಸಾಲ ತೀರಿಸ್ಕೊಳ್ಳೋದಕ್ಕೆ ನಮಗೆ ಸಂಪತ್ತು ಬರಬೇಕಲ್ವಾ? ಸಂಪತ್ತು ಬರಬೇಕಂದ್ರೆ ಅದಕ್ಕೊಂದು ಮಂತ್ರ ಹೇಳ್ತೇನೆ, ಅದ್ಭುತವಾದ ಮಂತ್ರ, ನೂರಷ್ಟು ನಿಮಗೆ ಫಲಿತ ಸಿಗುವಂತಹ ಮಂತ್ರ. ಆ ಮಂತ್ರವನ್ನು ನೀವು ಎಷ್ಟು ಬಾರಿ ಬೇಕಾದರೂ ಅಷ್ಟು ಬಾರಿ ನೀವು ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ಪೂಜೆ ಮಾಡುವಾಗ ಸಾಯಂಕಾಲ ನಿಮಗೆ ಸಂಪತ್ತು ಒಲಿದು ಬರುತ್ತೆ. ಆ ಮಂತ್ರ ಏನಂದ್ರೆ ಓಂ ಸಂಪತ್ಕರೇ ಸಮಾರೂಢ ಸಿಂಧುರ ವ್ರಜ ಸೇವಿತಾಯೈ ನಮಃ. ಎಷ್ಟು ಸಿಂಪಲ್ ಆಗಿದೆ ನೋಡಿ ಈ ಮಂತ್ರವನ್ನು. ಈ ಮಂತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಈ ಮಂತ್ರವನ್ನು ಎಷ್ಟು ಸಾರಿ ಬೇಕಾದರೆ ಅಷ್ಟು ನೀವು ಏನು ಈ ಮಂತ್ರ ಹೇಳಿದ ತಕ್ಷಣ ನಮಗೆ ಎಲ್ಲಾದರೂ ಬ್ರೀಫ್ ಕೇಸ್ ಸಿಗುತ್ತಾ, ಗೋಲ್ಡ್ ಸಿಗ್ಬಿಡುತ್ತಾ, ಇಲ್ಲ ಬಂಗಾರ ಸಿಗ್ಬಿಡುತ್ತಾ, ರೋಡಲ್ಲಿ ನಡ್ಕೊಂಡು ಹೋಗೋವರೆಗೆ ಒಲಿದು ಬರ್ತಾ, ಆ ಥರ ಎಲ್ಲ ಇಟ್ಕೋಬೇಡಿ. ನಮ್ಗೆ ಯಾವ ಥರ ಆದಾಯ, ನೀವು ವ್ಯಾಪಾರ ಮಾಡ್ತಾ ಇದ್ರೆ ತುಂಬ ಜನ ಕಸ್ಟಮರ್ಸ್ ಬರ್ತಾರೆ, ತುಂಬ ವ್ಯಾಪಾರ ಆಗುತ್ತೆ, ಲಾಭ ಸಿಗುತ್ತೆ. ನಿಮ್ಮ ಉದ್ಯೋಗ ಮಾಡ್ತಾ ಇದ್ರೆ ಉದ್ಯೋಗದಲ್ಲಿ ಅಭಿವೃದ್ಧಿ, ಪ್ರಮೋಷನ್ಗಳು ಸಿಗುತ್ತೆ, ನಿಮ್ಮ ಸ್ಯಾಲರಿ ಜಾಸ್ತಿ ಆಗುತ್ತೆ, ಇಲ್ಲ ಹೊಸ ಉದ್ಯೋಗ ಬರ್ಬೋದು, ಮತ್ತೆ ಅವಕಾಶಗಳ ಸುರಿಮಳೆ ನಿಮಗೆ ಸಿಗ್ಬೋದು, ಧನಾಕರ್ಷಣ ಮಾಡುವಂತಹ, ಧನಾಗಮನ ಆಗುವಂತಹ ಅವಕಾಶಗಳೇ ಬರ್ಬೋದು. ಅರ್ಣಾಯೈ ನಮಃ ಅಂತ ಹೇಳ್ಬಿಟ್ಟು ಆ ಲಲಿತಾದೇವಿನ ನೆನೆಸ್ಕೊಳ್ಳಿ, ಜಪ ಮಾಡ್ಕೊಳ್ಳಿ. ಮತ್ತೆ ನಾನು ಹೇಳಿರುವಂತಹ ಈ ಮಂತ್ರವನ್ನು ನೀವು ಆದಷ್ಟು ಬಾರಿ ನೀವು ಹೇಳಲಿಕ್ಕೆ ನೂರ ಎಂಟು ಸಾರಿ ಹೇಳಿ ಒಳ್ಳೇದಾಗುತ್ತೆ ನಿಮಗೆ. ಆ ಧನ ಆಗಮನ ಆಗಿರುವಂತಹ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರುತ್ತೆ. ಸಾಲದ ಸಮಸ್ಯೆ ಅನ್ನುವುದು ನಿಮ್ಮ ಜೀವನದಲ್ಲಿ ಇರುವುದಿಲ್ಲ ಅಂತ ಹೇಳ್ತಾ ಈ ಅದ್ಭುತವಾದ ಪರಿಹಾರವನ್ನು ನೀವು ಪಾಲಿಸಿ ಮಂಗಳವಾರದ ದಿನ ಒಳ್ಳೆಯ ಅವಕಾಶಗಳನ್ನು, ಒಳ್ಳೆಯ ಧನಯೋಗವನ್ನು ಪಡೀರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.